ಸಂಚಿಕೆ ಶೂನ್ಯಲ್ಲಿ ಕಾಂಟ್ರಾಕ್ಟ್ ಪೇಪರ್ನ ಕೈಯಲ್ಲಿ ಹಿಡ್ಕೊಂಡಂತ ಝಾನ್ಸಿ ಅದನ್ನ ಮಲ್ಲಿ ಹಾಗೂ ತಬ್ಲಾಗೆ ತೋರಿಸ್ತಾ, ಇದನ್ನ ಇಂಡೈರೆಕ್ಟ್ ಆಗಿ ತಾತನ್ಗೆ ತೋರಿಸಿ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ರ, ಇದನ್ನ ನೋಡಿದ್ರೆ ತಾತಂಗೆ ಸಹಾಯ ಆಗ್ತಿರ್ಲಿಲ್ಲ, ಅದ್ರ ಬದಲಾಗಿ ಅವರು ತಮ್ಮ ಪ್ರಾಣನ ಕಳ್ಕೊತಿದ್ರು ಅಂತ ಹೇಳಿದಾಗ, ಮೇಡಮ್ ಆ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳಿ ತಬ್ಲಾ ಮಲ್ಲಿ ಹೇಳ್ತಿರ್ತಾರೆ. ಹೌದು, ಇದನ್ನೇನಾದ್ರೂ ಓದಿದ್ರೆ ತಾತ ಖಂಡಿತವಾಗೂ ಪ್ರಾಣ ಕಳ್ಕೊಂತಿದ್ರು. ಈ ಕಾಂಟ್ರಾಕ್ಟ್ ಮದುವೆ ವಿಷಯನ ಗೊತ್ತಿರೋದು ನನಗೆ ರಾಘುಗೆ ಬಿಟ್ರೆ ರಾಯ್ಗೆ. ಇದನ್ನ ಗುಟ್ಟಾಗಿಟ್ಟು ತಾತನ ಪ್ರಾಣನ ಕಾಪಾಡ್ತಿರೋ ಅಥವಾ ಗುಟ್ಟಾಗಿ ತಾತನ ಸಾಯಿಸ್ತಿರೋ ಅದು ನಿಮಗ್ ಬಿಟ್ಟಿದ್ದು ಅಂತ ಝಾನ್ಸಿ ಹೇಳಿದಾಗ, ಮೇಡಮ್ ಆ ರೀತಿ ಎಲ್ಲ ಮಾತಾಡಬೇಡಿ, ಯಜಮಾನ್ರು ನಮ್ಮ ದೇವ್ರಿದ್ದಂಗೆ, ನಮ್ಮ ದೇವ್ರನ್ನ ನಾವು ಕಾಪಾಡೇ ಕಾಪಾಡ್ಕೊಂತೀವಿ ಅಂತ ಕೈ ಮುಗಿತಾ ಹೇಳ್ತಿರ್ತಾರೆ ಮಲ್ಲಿ ಹಾಗೂ ತಬ್ಲಾ. ಈ ಕಡೆ ತಾರಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಮಿಥುನ್, ಅಮ್ಮ ಯಾಕಮ್ಮ ಪಲ್ಲವಿ ಹತ್ರ ಆ ರೀತಿ ಎಲ್ಲ ನಡ್ಕೊಂಡ್ರಿ, ಅವಳು ತುಂಬಾ ಅಳ್ತಿದ್ದಾಳೆ ಅಂತ ಹೇಳಿದಾಗ, ಓಹೋ ಹೆಂಡತಿ ಮಾತನ್ನ ಕೇಳಿ ಅಮ್ಮನ ಹತ್ರನೇ ಪ್ರಶ್ನೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ಅದು ಹಾಗಲ್ಲಮ್ಮ, ನಡ್ಕೊಂಡ್ ರೀತಿ ತಪ್ಪು, ಮತ್ತಿನ್ನೇಗೋ ಅನಿತಾ ರಾಘವೇಂದ್ರನ್ ಮದ್ವೆ ಆಗೋವರೆಗೂ ನೀವಿಬ್ರು ದೂರ ದೂರನೇ ಇರ್ಬೇಕು ಅಂತ ಹೇಳಿರ್ಲಿಲ್ವಾ, ಮತ್ತ್ಯಾಕೆ ಅವಳು ಆ ರೀತಿ ನಡ್ಕೊಂಡಿದ್ದು ಅಂತ ಹೇಳಿದಾಗ, ಅಮ್ಮ ಅವಳ ಹತ್ರ ಹೋಗಿದ್ದು ನಾನಮ್ಮ, ಅವಳಲ್ಲ. ಒಬ್ಬ ಅಣ್ಣನಾಗಿ ನನಗೂ ಅನಿತಾ ಮದುವೆ ಮೇಲೆ ಜವಾಬ್ದಾರಿ ಇದೆ. ಅನಿತಾ ಆ ಮನೆ ಸೊಸೆ ಆಗುವವರೆಗೂ ನಾನು ಪಲ್ಲವಿ ದೂರ ದೂರನೇ ಇರ್ತೀವಿ. ಅದನ್ನ ಅವಳು ಕೂಡ ಅರ್ಥ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಆದ್ರೆ ನೀನೇ ತಪ್ಪಾಗಿ ತಿಳ್ಕೊಂಡಿದ್ದು ಅಂತ ಹೇಳ್ತಿರ್ತಾನೆ ಮಿಥುನ್. ಆಗ ತಾರಾ, ಹೆಣ್ಣೆತ್ತವರಾಗಿ ನಮಗೆ ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಭಯ ಕಾಡ್ತಾ ಇದೆ. ಅಮ್ಮ ನಿಮಗೆ ಅನುಮಾನ ಬೇಡ, ಮುಂದಿನ ವಾರ ಎಂಗೇಜ್ಮೆಂಟ್ ಇದೆ, ಮದುವೆನೂ ಕೂಡ ಸರಾಗವಾಗಿ ನಡೆಯುತ್ತೆ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ ಅಂತ ಹೇಳಿದಾಗ, ನೋಡು ಮಿಥುನ್, ನೀನು ಎಲ್ಲಿವರೆಗೂ ಕಂಟ್ರೋಲಲ್ಲಿರ್ತೀಯೋ ಅಲ್ಲಿವರೆಗೂ ನಾವು ಸೇಫ್. ಒಂದ್ ವೇಳೆ ನೀನೇನಾದರೂ ಪಲ್ಲವಿ ಕೈಗೊಂಬೆ ಆದರೆ ಮುಗಿದು ಹೋಯ್ತು ಅಂತ ಹೇಳಿದಾಗ, ಮೇಡಮ್ ಅಮ್ಮ ನಿನಗೆ ಆತಂಕ ಬೇಡಮ್ಮ, ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ. ಒಬ್ಬ ಅಣ್ಣನಾಗಿ ತಂಗಿ ಮದುವೆ ಜವಾಬ್ದಾರಿ ನನ್ನ ಮೇಲಿದೆ, ಅದಾಗೋವರೆಗೂ ನಾನು ಪಲ್ಲವಿ ದೂರ ದೂರವಾಗಿರ್ತೀವಿ. ಅಮ್ಮ ನೋಡಮ್ಮ, ನಾವಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದೀವಿ, ನಮಗೆ ತುಂಬ ನಿರೀಕ್ಷೆ ಇರುತ್ತೆ, ಅದು ಸಿಗದೆ ಹೋದಾಗ ನಾವು ಪ್ರೀತಿಗೋಸ್ಕರ ಹಂಬಲಿಸ್ತಾ ಇರ್ತೀವಿ. ಇದನ್ನ ನೀನು ಅರ್ಥ ಮಾಡ್ಕೊಂಡು ಅವಳನ್ನ ಸೊಸೆಯಾಗಿ ನೋಡಮ್ಮ, ಆತ್ಮೀಯತೆಯಿಂದ ನೋಡು ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾನೆ ಮಿಥುನ್. ಈ ಕಡೆ ಝಾನ್ಸಿ ಮೊಬೈಲ್ ನೋಡ್ತಾ ಕುಂತಿರ್ತಾಳೆ. ಆಗ ಅಲ್ಲಿಗೆ ರಾಯ್ ಹಾಗೂ ರಾಘವೇಂದ್ರ ಬರ್ತಾರೆ. ಆಗ ರಾಯ್, ಸೂಪರ್ ತಲೆ ಮೇಡಮ್ ನಿಮ್ಮದು, ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಿಮ್ಮ ಕಾಂಟ್ರಾಕ್ಟ್ ಮದುವೆ ವಿಷಯ ಮಲ್ಲಿಗೆ ಹಾಗೂ ತಬ್ಲಾಗೆ ಗೊತ್ತಾಯ್ತು ಅನ್ನೋ ವಿಷಯ ನಿಮಗೆ ಗೊತ್ತಾಗಿ ಒಳ್ಳೆ ಐಡಿಯಾ ಮಾಡಿ ಅವ್ರು ಮಾಡಿರೋ ತಪ್ಪನ್ನು ಅವ್ರ ಮೇಲೆ ಹಾಕಿ ಅವ್ರ ಬಾಯಿ ಮುಚ್ಚಿಸ್ರಲ್ಲ, ನಿಮ್ಮ ತಲೆ ಇಲ್ಲಿ ಇರಬಾರ್ದಾಗಿತ್ತು, ಮ್ಯೂಸಿಯಮಲ್ಲಿ ಇರಬೇಕಿತ್ತು ಅಂತ ಝಾನ್ಸಿನ ಹೊಗಳ್ತಾ ಇರ್ತಾನೆ. ಮೇಡಮ್ ನಾನೇನೋ ಅವ್ರನ್ನ ನೀವು ಬೈದು ಮನೆಯಿಂದ ಹೊರಗಾಕಿ ಕೆಲಸ ಬಿಟ್ಟು ಕಳಿಸ್ತೀರಿ ಅಂತ ಅನ್ಕೊಂಡಿದ್ದೆ, ಆದರೆ ನೀವೇನೋ ಆ ರೀತಿ ಮಾಡಲೇ ಇಲ್ಲ, ಅಥವಾ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಇಲ್ಲಿಂದ ಬೈದು ಹೊರ ಹಾಕ್ತಿದ್ರಿ ಅಂತ ಅನ್ಕೊಂಡಿದ್ದೆ, ಆ ರೀತಿನೂ ಮಾಡಲಿಲ್ವಲ್ಲ ಅಂತ ಕೇಳಿದಾಗ, ನೋಡು ರಾಯ್, ಅವ್ರನ್ನ ಕೆಲಸದಿಂದ ಕಿತ್ತಾಕಿದ್ರೆ ಕೆಲಸ ಹೋದ್ರೆ ಹೋಯ್ತು ಅಂತ ಹೇಳಿ ಅವರು ತಾತನಿಗೆ ಸತ್ಯ ಹೇಳ್ತಿದ್ರು, ಅಥವಾ ಸ್ವಲ್ಪ ದುಡ್ಡು ಕೊಟ್ಟು ಈ ಕ್ಷಣಕ್ಕೆ ನಾವು ಬಾಯಿ ಮುಚ್ಚಿಸ್ಬೋದು, ಮುಂದೆ ಸತ್ಯ ಹೇಳಲ್ಲ ಅನ್ನೋಕ್ಕೆ ಏನು ಗ್ಯಾರಂಟಿ ಅಂತ ಹೇಳಿದಾಗ, ಹೌದು ಮೇಡಮ್, ಅವ್ರಿಗೆ ಈ ಮನೆ ಅನ್ನದ ಋಣ ಇದೆ, ಯಜಮಾನ್ರ ಮೇಲೆ ಅಪಾರವಾದ ಗೌರವ ಇದೆ, ಅದನ್ನೇ ನೀವು ಯೂಸ್ ಮಾಡಿಕೊಂಡು ಅವ್ರ ಬಾಯಿ ಮುಚ್ಚಿಸಿದ್ರಲ್ಲ, ತುಂಬ ಗ್ರೇಟ್ ಮೇಡಮ್, ನೀವು ಎದುರುಗಡೆ ಇರೋರು ಎಮೋಷನ್ಸ್ನ ಯೂಸ್ ಮಾಡಿಕೊಂಡು ಆಟ ಆಡೋದ್ರಲ್ಲಿ ಎಕ್ಸ್ಪರ್ಟ್ ನೀವು ಅಂತ ಹೇಳಿ ಝಾನ್ಸಿನ ಹೊಗಳ್ತಾ ಇರ್ತಾನೆ. ಆಗ ಅಲ್ಲೇ ನಿಂತಿರುವ ರಾಘವೇಂದ್ರ ಕೋಪದಿಂದ, ನಿಮ್ಮ ಈ ಬುದ್ಧಿನ ಒಳ್ಳೆ ಕೆಲಸಕ್ಕೆ ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೊಳೋದು ಬಿಟ್ಟು ಮನೆ ಹಾಳು ಮಾಡ್ತಿದ್ದೀರಲ್ಲ ಅಂತ ಬೈತಿರುವಾಗ, ನಾನು ಯಾರ ಹಾ ಮನೆನೂ ಹಾಳು ಮಾಡ್ತಾ ಇಲ್ಲ, ಇನ್ಫ್ಯಾಕ್ಟ್ ನಮ್ಮ ಒಳ್ಳೇದಕ್ಕೋಸ್ಕರ ಇನ್ನೊಬ್ರು ಎಮೋಷನ್ಸ್ನ ಯೂಸ್ ಮಾಡ್ಕೊಳೋದ್ರಲ್ಲಿ ಯಾವ ತಪ್ಪಿಲ್ಲ ಅಂತ ಹೇಳ್ತಿರ್ತಾಳೆ ಝಾನ್ಸಿ. ಆಗ ರಾಘವೇಂದ್ರ, ನೀವು ತುಂಬ ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದ್ಸಲ ತಾತನ ಬಗ್ಗೆ ಯೋಚನೆ ಮಾಡಿದ್ದಾರಾ? ನಾನು ಇಲ್ಲಿಂದ ಹೋದ್ಮೇಲೆ ತಾತನಿಗೆ ಏನಂತ ಹೇಳ್ತೀರಾ, ಏನಂತ ಉತ್ತರ ಕೊಡ್ತೀರಾ, ಅವ್ರಿಗೆ ನಿಮ್ಮ ಮುಖನ ಏ ಹೇಗೆ ತೋರಿಸ್ತೀರಾ ಅಂತ ಕೇಳಿದಾಗ, ನಿನಗೆ ಅದೆಲ್ಲ ಬೇಕಾಗಿಲ್ಲ, ಇನ್ನು ಉಳಿದಿದ್ದು ಐದು ದಿವಸ ಇದ್ದು ಹೋಗು, ಇನ್ಫ್ಯಾಕ್ಟ್ ತಾತ ನಮ್ಮ ತಾತ, ಅವರು ನಮ್ಮ ತಾತ, ಅವ್ರನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಝಾನ್ಸಿ ಅಲ್ಲಿಂದ ಹೊರಡ್ತಾಳೆ. ತಬ್ಲಾ ಹಾಗೂ ಮಲ್ಲಿ ಝಾನ್ಸಿ ಹೇಳಿರೋ ಮಾತನ್ನ ನೆನೆಸ್ಕೊಳ್ತಾ, ಏನ್ ಮಲ್ಲಿ, ನಾವು ಈ ಮನೆಗೆ ಒಳ್ಳೇದು ಮಾಡಬೇಕು ಅಂತ ಹೋದ್ವಿ, ಆದ್ರೆ ಸತ್ಯ ಏನಾದರೂ ಯಜಮಾನ್ರಿಗೆ ಗೊತ್ತಾಗಿದ್ರೆ ಅವ್ರ ಪ್ರಾಣಕ್ಕೆ ಅಪಾಯ ಆಗ್ತಿತ್ತು ಅಂತ ತಬ್ಲಾ ಮಲ್ಲಿಗೆ ಹೇಳ್ತಿರ್ತಾನೆ. ಈಗ ಝಾನ್ಸಿ ಮೇಡಮ್ ಮಾಡ್ತಿರೋದು ಅದೇ ಕೆಲಸ ಅಲ್ವಾ, ಇನ್ನು ಉಳಿದಿರೋದು ಕೇವಲ ಐದೇ ದಿವಸ, ಐದೈದು ಐದನೇ ದಿವಸ ಆದಮೇಲೆ ರಾಘವೇಂದ್ರ ಸರ್ ಈ ಮನೆ ಬಿಟ್ಟು ಹೋಗ್ತಾರೆ. ಆಗ ಯಜಮಾನ್ರಿಗೆ ಈ ವಿಷಯ ಗೊತ್ತಾಗದೇ ಇರುತ್ತಾ? ಖಂಡಿತ ಗೊತ್ತಾಗುತ್ತೆ. ಆಗ್ಲೂ ಸಹ ಇದೇ ಪರಿಣಾಮ ಆಗೋದು. ಹಾಗಾಗಬಾರ್ದು, ಹಾಗಾಗದಿರೋ ರೀತಿ ನಾವು ನೋಡ್ಕೊಳ್ಬೇಕು. ಹಾಗಾಗಬಾರ್ದು ಅಂದರೆ ರಾಘವೇಂದ್ರ ಸರು ಹಾಗೂ ಝಾನ್ಸಿ ಮೇಡಮ್ ಜೀವನ ಪೂರ್ತಿ ಖುಷಿ ಖುಷಿಯಾಗಿ ಇದೇ ಮನೇಲಿ ಇರಬೇಕು. ಯಾವುದೇ ಕಾರಣಕ್ಕೂ ಇಂಥದ್ದೊಂದು ಕಾಂಟ್ರಾಕ್ಟ್ ಇತ್ತು ಅನ್ನೋ ವಿಷಯ ಯಜಮಾನ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ತಬ್ಲಾ ಹಾಗೂ ಮಲ್ಲಿ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಹೀಗೆ ಹೀಗಾಗಬೇಕು ಅಂದರೆ ನಾವೇನು ಮಾಡಬೇಕು, ನಮ್ಮ ಕಡೆಯಿಂದ ಏನಾಗುತ್ತೆ ಅಂತ ಮಲ್ಲಿ ಕೇಳಿದಾಗ, ಏನಾಗುತ್ತೆ ಅಂತ ಕುತ್ಕೊಂಡ್ರೆ ಏನೂ ಆಗಲ್ಲ, ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾ, ಇನ್ಮೇಲಿಂದ ನಮ್ಮ ಉದ್ದೇಶ ಝಾನ್ಸಿ ಮೇಡಮ್ ಹಾಗೂ ರಾಘವೇಂದ್ರ ಸರ್ ಈ ಮನೇಲಿ ಇನ್ಮೇಲೆ ಈ ಮನೇಲಿ ಖುಷಿ ಖುಷಿಯಾಗಿ ಬಾಳೋ ರೀತಿ ಮಾಡೋದು. ಹಾಗೆ ನಮ್ಮ ಗುರಿ ಯಾವುದೇ ಕಾರಣಕ್ಕೂ ಯಜಮಾನ್ರಿಗೆ ಈ ಸತ್ಯ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಂಡು ಅವ್ರ ಜೀವನ ಕಾಪಾಡೋದು ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ ತರುಣ ಏನೋ ಮಾತಾಡಬೇಕು ಅಂತ ಹೇಳಿ ಫೋನ್ ಮಾಡಿ ಬರೋಕ್ ಹೇಳ್ದಲ್ಲ, ಏನು ಅಂತ ರಾಘವೇಂದ್ರನ ಕೇಳಿದಾಗ, ಒಂದು ವಿಶೇಷವಾದ ವಿಷಯ, ಅದು ಝಾನ್ಸಿ ಮೇಡಮ್ ಬಗ್ಗೆ ಅಂತ ರಾಘವೇಂದ್ರ ಹೇಳ್ತಿರ್ತಾನೆ. ಝಾನ್ಸಿನ ಅವಳು ಬಿಡು, ಅವಳು ವಿಶೇಷ ಅಲ್ಲ, ಅವಳು ಒಂದು ಅವಶೇಷ ಅಂತ ಒಂದು ಮಾಸ್ಟರ್ ಪೀಸ್ ಈ ಹೆಚ್ಚು ಕಡಿಮೆ ಇರೋದು ಒಂದೇ ಅಂತ ಹೇಳಿ ತರುಣ ಮಾತಾಡ್ತಿರ್ತಾನೆ. ಅದು ಹಾಗಲ್ಲ ಕಣೋ ಅಂತ ಹೇಳಿ ರಾಘವೇಂದ್ರ ಮಾತು ಶುರು ಮಾಡುವಾಗ, ಗೊತ್ತು ಬಿಡು, ನಿನಗೆ ಅವಳು ಟಾರ್ಚರ್ನ ತಡ್ಕೊಳಕ್ ಆಗ್ತಿಲ್ಲ, ಹಾಗಾಗಿ ಆ ಮನೇಲಿ ಇರೋಕ್ಕಾಗ್ತಿಲ್ಲ ಅಲ್ವಾ ಅಂತ ಹೇಳಿದಾಗ, ಅದು ಹಾಗಲ್ಲ ಅಂತ ಹೇಳ್ತಿರ್ತಾನೆ ರಾಘವೇಂದ್ರ. ಗೊತ್ತು ಬಿಡು, ಈ ಕಚ್ಚೋದು ಚೇಳಿನ ಗುಣ, ಅದು ಗೊತ್ತಿದ್ರು ನಾವು ಅದ್ರ ಹತ್ರ ಹೋಗೋದು ನಮ್ಮದೇ ತಪ್ಪು. ಈ ಹಾವಿನ ಜೊತೆ ಸರ್ಸಾಡೋದು ಒಂದೇ, ಆ ಝಾನ್ಸಿ ಅಂತ ದುಷ್ಟ ಹೆಂಗಸಿನ ಜೊತೆ ಮದುವೆ ಸಂಬಂಧ ಮಾಡ್ಕೊಂಡಿರೋದು ಒಂದೇ ಅಂತ ಹೇಳ್ತಿರುವಾಗ, ಆ ರೀತಿ ಎಲ್ಲ ಮಾತಾಡಬೇಡ ತರುಣ, ನಾನು ಅನ್ಕೊಂಡಿರೋದು ತಪ್ಪು, ಅವರು ತುಂಬ ಒಳ್ಳೆಯವರು, ಅವರು ಕಡ್ಡಿ ಮುರಿದಂಗೆ ಮಾತಾಡ್ತಾರೆ, ಆದರೆ ಅವ್ರ ಮನಸ್ಸು ತುಂಬ ಒಳ್ಳೇದು ಅಂತ ಹೇಳಿ ಝಾನ್ಸಿ ಬಗ್ಗೆ ಹೊಗಳಿ ಮಾತಾಡ್ತಿರ್ತಾನೆ ರಾಘವೇಂದ್ರ. ಆಗ ತರುಣ, ಏನಪ್ಪ ಝಾನ್ಸಿ ಕಡೆ ವಾಲ್ತಾ ಇದೀಯಾ ಅಂತ ಕೇಳಿದಾಗ, ಹಾಗೇನಿಲ್ಲ ಕಣೋ, ಅವ್ರು ಒಳ್ಳೆ ಮನಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅವ್ರ ಒಳ್ಳೆ ಗುಣನ ಹೊಗಳ್ತಾ ಇದ್ದೀನಿ, ಅದು ತಪ್ಪ ಅಂತ ಕೇಳಿದಾಗ, ತಪ್ಪೇನಿಲ್ಲಪ್ಪ, ನೀನು ಅವಳನ್ನ ಮೆಚ್ಕೋತಿದೀಯ ಗಂಡನಾಗಿ ಅಂತ ಹೇಳಿ ತರುಣ ಹೇಳ್ತಿರ್ತಾನೆ. ಹಾಗೇನಿಲ್ಲ, ನನ್ನ ಜೀವನದಲ್ಲಿ ಆಲ್ರೆಡಿ ಅನಿತಾ ಇದ್ದಾಳೆ, ಇನ್ನೊಬ್ಬ ಹುಡುಗಿ ಬಗ್ಗೆ ಯೋಚನೆ ಮಾಡೋದೇ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ರಾಘವೇಂದ್ರ ಹೇಳ್ತಿರುವಾಗ, ಹಾಗಿದ್ರೆ ನೀನು ಇದನ್ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಅಂತ ತರುಣ ಹೇಳ್ತಿರ್ತಾನೆ. ಅದು ಹಾಗಲ್ಲ ಅಂತ ಹೇಳಿ ಮನೇಲಿ ನಡೆದಿರೋ ಡ್ರಾಮಾದ ಬಗ್ಗೆ ಎಲ್ಲ ಹೇಳಿದಾಗ ಅದನ್ನ ಕೇಳಿಸ್ಕೊಂಡಂತ ತರುಣ, ಅವಳು ನಿನ್ ಕಿವಿಲಿ ಬರೀ ಹೂವು ಇಟ್ಟಿಲ್ಲ, ಫ್ಲವರ್ ಬೊಕ್ಕೆನೆ ಇಟ್ಟಿದ್ದಾಳೆ, ಇದೆಲ್ಲ ಒಂದು ಡ್ರಾಮಾದಲ್ಲಿರೋ ಬರೋ ಸೀನ್ ಅಷ್ಟೇ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಅನಿತನ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ಯಾ, ಅದ್ರ ಬಗ್ಗೆ ಯೋಚನೆ ಮಾಡು ಅಂತ ಹೇಳ್ತಾ ತರುಣ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೂಮಲ್ಲಿ ಝಾನ್ಸಿ ಟೆನ್ಷನ್ನಲ್ಲಿ ಓಡಾಡ್ತಾ ರಾಯ್ ಅಂತ ಕೂಗಿ ರಾಘವೇಂದ್ರ ಎಲ್ಲಿ ಅಂತ ಕೇಳಿದಾಗ ಹೊರಗಡೆ ಇರ್ಬೋದು ಮೇಡಮ್, ಕರ್ಕೊಂಡು ಬರ್ತೀನಿ ಅಂತ ಹೇಳಿ ರಾಯ್ ರಾಘವೇಂದ್ರನ ಕರ್ಕೊಂಡು ಬರ್ತಾನೆ. ಆಗ ರಾಘವೇಂದ್ರ ಏನಾಗಬೇಕಿತ್ತು ಮೇಡಮ್ ಅಂತ ಕೇಳಿದಾಗ ಈ ಝಾನ್ಸಿ ಏನೇ ಪ್ಲ್ಯಾನ್ ಮಾಡಿದ್ರು ಅದನ್ನ ಸೂಪರ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾಳೆ, ಅದೇ ಈ ಝಾನ್ಸಿ. ಹಾಗೆ ಈ ಕಾಂಟ್ರಾಕ್ಟ್ ಮದುವೆ ವಿಷಯನೂ ಅಷ್ಟೇ ಸೂಪರ್ ಆಗಿ ನಡೀತಾ ಇತ್ತು. ಇನ್ನೇನು ಮುಗಿಬೇಕು ಅನ್ನೋಷ್ಟರಲ್ಲಿ ನಮ್ಮ ತುಳಸಿ ಅತ್ತೆಗೆ ಅನುಮಾನ ಬಂದ್ಬಿಟ್ಟಿದೆ. ಅದಕ್ಕೇನು ಕಾರಣ ಗೊತ್ತಾ, ಈ ನಿನ್ನ ಅಪಿಯರೆನ್ಸ್ ಅಂತ ಹೇಳಿದಾಗ ಏನು ಹೇಳ್ತಾ ಇದ್ದೀರಾ ಮೇಡಮ್ ಅಂತ ಹೇಳಿ ರಾಘವೇಂದ್ರ ಕೇಳ್ತಾನೆ. ಹೌದು, ಈ ನಿನ್ ಲುಕ್ ನೋಡು, ಈ ಝಾನ್ಸಿ ಅಂದ್ರೆ ಬ್ರ್ಯಾಂಡ್ಗೆ ಅಂಬಾಸಿಡರ್, ನಾನು ಹಾಕೋ ಪ್ರತಿಯೊಂದು ವಸ್ತು ಬಟ್ಟೆ ಎಲ್ಲನೂ ಬ್ರ್ಯಾಂಡೆಡ್ಡೇ, ನಾನು ಹಾಕೋ ಸ್ಲಿಪ್ಪರ್ ಸಹ ಬ್ರ್ಯಾಂಡೆಡ್ಡೇ. ಆದರೆ ಹೋಗಿ ಹೋಗಿ ಝಾನ್ಸಿ ಇಂಥ ಲೋಕಲ್ನ ಇಷ್ಟಪಟ್ಟಿದ್ದಾಳೆ ಅಂದರೆ ಎಂಥವ್ರಿಗಾದ್ರೂ ಡೌಟ್ ಬಂದೇ ಬರುತ್ತೆ ಅಂತ ಹೇಳ್ತಿರ್ತಾಳೆ ಝಾನ್ಸಿ. ಆಗ ರಾಘವೇಂದ್ರ ನಾನಿರೋದಕ್ಕೂ ನಿಮ್ಮತ್ತೆಗೂ ಡೌಟ್ ಬರೋದಕ್ಕೂ ಏನು ಕಾರಣ ಮೇಡಮ್ ಅಂತ ಕೇಳಿದಾಗ ಝಾನ್ಸಿ ಅಂದ್ರೆ ಒಂದು ಸ್ಟೇಟಸ್ಸು ಒಂದು ಲೆವೆಲ್ಲು ಅಂಥವಳು ಹೋಗಿ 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 ಇಂಥ ಲೋಕಲ್ನ ಇಷ್ಟಪಟ್ಟಿದ್ದಾಳೆ ಅಂದರೆ ಎಂಥವ್ರಿಗಾದ್ರೂ ಡೌಟ್ ಬಂದೇ ಬರುತ್ತೆ. ನೋಡ್ ರಾಯ್, ನನಗದೆಲ್ಲ ಗೊತ್ತಿಲ್ಲ, ನನ್ನ ಸ್ಟೇಟಸ್ಗೆ ನನ್ನ ಲೆವೆಲ್ಗೆ ತಕ್ಕಂಗೆ ಇವನು ಬದಲಾಗಬೇಕು, ಆ ಡ್ಯೂಟಿ ನಿಂದು ಅಂತ ಹೇಳ್ತಿರ್ತಾಳೆ ರಾಯ್ಗೆ. ಆಗ ರಾಘವೇಂದ್ರ ವೇಟ್ ವೇಟ್, ನಾನು ಹೇಗಿರಬೇಕು ಅಂತ ನೀವಿಬ್ಬರೇ ಡಿಸೈಡ್ ಮಾಡ್ತೀರಾ, ನನ್ನಿಂದ ಇದೆಲ್ಲ ಆಗಲ್ಲ ಅಂತ ಹೇಳಿದಾಗ ಆಗಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತಾನೆ ನಿನಗೆ ಕೋಟಿ ಕೊಟ್ಟಿರೋದು, ಇದು ಅಗ್ರಿಮೆಂಟಲ್ಲಿ ಇದೆ, ಇರೋ ಮೂವತ್ತು ದಿವಸ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಹೇಳ್ತಿರ್ತಾಳೆ. ಅದು ಹಾಗಲ್ಲ, ನಾನು ಹೇಗಿರಬೇಕು ಅನ್ನೋದು ನನ್ನ ಸ್ವಾಭಿಮಾನದ ಸಂಕೇತ ಅಂತ ಹೇಳಿ ರಾಘವೇಂದ್ರ ಹೇಳ್ತಿರುವಾಗ ಆ ಸ್ವಾಭಿಮಾನನೇ ನಿನ್ನ ಹತ್ರ ಮಾರ್ಕೊಂಡಿದ್ದು ಅಂತ ಹೇಳಿ ಮಾತಾಡ್ತಿರುವಾಗ ರಾಘವೇಂದ್ರ ಸುಮ್ಮನಾಗ್ತಾನೆ. ಯಾಕೆ ಸೈಲೆಂಟ್ ಆಗ್ಬಿಟ್ಟೆ ಅಂತ ಹೇಳಿ ಝಾನ್ಸಿ ಕೇಳಿದಾಗ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳಿ ರಾಯ್ ಹೇಳ್ತಾನೆ. ಆಗ ಝಾನ್ಸಿ ಹಾಗಿದ್ರೆ ಇವನ್ನ ಬೇಗ ಚೇಂಜ್ ಮಾಡಿ ಕರ್ಕೊಂಡ್ ಬಾ ಅಂತ ಹೇಳಿದ ಝಾನ್ಸಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮಿಥುನ್ ತನ್ನ ಹತ್ರ ಮಾತಾಡಿದ್ರ ಬಗ್ಗೆ ಚರ್ಚೆ ಮಾಡೋಕಂತ ಪಲ್ಲವಿ ಹತ್ರ ಬಂದಂತ ತಾರಾ ಪಲ್ಲವಿಗೆ ನಯವಾಗಿ ಮಾತಾಡಿ ತಾನು ಒಳ್ಳೆಯವಳು ಅಂತ ಬಿಂಬಿಸ್ತಾ ಅತ್ತೆ ಸೊಸೆ ಸಂಬಂಧನ ವಿವರಿಸ್ತಾ ಇರ್ತಾಳೆ. ಅದನ್ನ ಕೇಳಿದಂತ ಪಲ್ಲವಿ, ಹೌದು ಅತ್ತೆ, ನನ್ನಿಂದನೇ ತಪ್ಪಾಗಿದೆ, ನಾನೇ ನಿಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ, ನೀವು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇನ್ನೊಂದ್ಸಲ ಈ ತಪ್ಪಾಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಲಲ್ಲಿರೋ ತಾತನ ಹತ್ರ ಬಂದಂತ ಝಾನ್ಸಿ, ತಾತ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಏನಮ್ಮ ಅದು ಅಂತ ಹೇಳ್ತಾರೆ. ವೇಟ್ ಮಾಡಿ ತಾತ ಅಂತ ಹೇಳಿದಾಗ ಅಯ್ಯೋ ಹೇಳಮ್ಮ ಮೊದಲು ಕೇಳಿಸ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಿರುವಾಗ ರಾಯ್ ರೆಡಿನಾ ಅಂತ ಕೇಳ್ತಾಳೆ. ಮೇಡಮ್ ನೀವು ನೋಡೋಕ್ ರೆಡಿನಾ ಅಂತ ಹೇಳಿದ ರಾಯ್ ರಾಘವೇಂದ್ರನ ಬೋಲ್ಡ್ ಲುಕ್ಕಲ್ಲಿ ಚೇಂಜ್ ಮಾಡಿ ಅವನ್ನ ಕರ್ಕೊಂಡು ಬರ್ತಾನೆ. ಅವನ್ನ ನೋಡಿದಂಥ ತಾತ ಮೇಲಿಂದ ಕೆಳಗೆ ನೋಡ್ತಾ ಇರುವಾಗ ಹೇಗಿದೆ ತಾತ ರಾಘವೇಂದ್ರನ ಲುಕ್ಕು ಅಂತ ಝಾನ್ಸಿ ಕೇಳ್ತಾಳೆ. ಅದ್ಭುತವಾಗಿದೆಯಮ್ಮ ಅಂತ ಹೇಳಿದ ತಾತ ನಿನ್ ಚಾಯ್ಸ್ ಅಲ್ವಾ, ಚೆನ್ನಾಗೇ ಇರುತ್ತೆ ಅಂತ ಹೇಳಿದಾಗ ಅವ್ನ ಡ್ರೆಸ್ಸು ಲುಕ್ಕು ಹೇಗಿದೆ ತಾತ ಅಂತ ಕೇಳ್ತಾಳೆ. ಹುಡುಗನೇ ತುಂಬಾ ನೋಡೋಕೆ ಚೆನ್ನಾಗಿ ಕಾಣ್ತಿರುವಾಗ ಅವ್ನ ಡ್ರೆಸ್ ಯಾವುದೇ ಹಾಕೊಂಡ್ರು ತುಂಬಾ ಚೆನ್ನಾಗಿ ಕಾಣೇ ಕಾಣ್ತಾನೆ. ಆದ್ರೆ ಈಗ ಅವನು ನಿನ್ ಸ್ಟೇಟಸ್ಗೆ ಮ್ಯಾಚ್ ಆಗ್ತಿದ್ದಾನೆ ಅಷ್ಟೇ. ಆದ್ರೆ ನನ್ಗೆ ಅವನ್ನ ನಾನು ಮೊದ್ಲು ನೋಡಿದ್ನಲ್ಲ ಆ ಲುಕ್ಕೆ ತುಂಬಾ ಚೆನ್ನಾಗಿತ್ತು ಅಂತ ತಾತ ಹೇಳ್ತಿರ್ತಾರೆ. ಝಾನ್ಸಿ ಡ್ರಾಮಾನ ನೆನ್ಸ್ಕೊಂಡಂತಹ ತುಳಸಿ ನಗ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದಂತ ಪ್ರಣವ್ ಹಾಗೂ ಪ್ರೇಕ್ಷಾ, ಯಾಕಮ್ಮ ಈ ರೀತಿ ನಗ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳಿದಾಗ ಝಾನ್ಸಿ ಆಡ್ತಿರೋ ಡ್ರಾಮಾನ ನೆನ್ಸ್ಕೊಂಡು ನಗು ಬಂತು, ಇನ್ನೇನ್ ಕೇವಲ ಆರೇ ದಿನ ಅಷ್ಟರಲ್ಲಿ ಅವ್ರ ಡ್ರಾಮಾ ಎಲ್ಲ ಹೊರಗೆ ಬರುತ್ತೆ ಅಂತ ಮಾತಾಡ್ತಿರ್ತಾಳೆ. ಪ್ರಣವ್, ನೀನ್ ನೀನು ತಾಳಿ ಕಟ್ಟೋ ಸಮಯ ಹತ್ತಿರ ಬಂದಾಯ್ತು, ರೆಡಿ ಆಗು ಅಂತ ಹೇಳಿದಾಗ, ಅದೇಗಮ್ಮ ನಾನು ಅವಳಿಗೆ ತಾಳಿ ಕಟ್ಟಬೇಕಂದ್ರೆ ಮೊದಲು ಅವಳು ಕೊರಳು ಕೊರಳಲ್ಲಿರೋ ತಾಳಿ ಕಳಚಿ ಬಿಡಬೇಕು ಅಂತ ಹೇಳಿದಾಗ, ಅದಕ್ಕೆ ನಾವೇನು ಮಾಡಬೇಕಾಗಿಲ್ಲ, ಅದು ತಾನ್ ತಾನಾಗಿಯೇ ಕಳಚಿ ಬೀಳುತ್ತೆ, ನೋಡ್ತಾ ಇರು ಅಂತ ಹೇಳ್ತಿರ್ತಾಳೆ. ಅದೇಗಮ್ಮ ನಮ್ಗೆ ಅರ್ಥ ಆಗ್ತಿಲ್ಲ ಅಂತ ಪ್ರಣವ್ ಕೇಳಿದಾಗ, ಝಾನ್ಸಿ ಮದ್ವೆ ಅನ್ನೋ ಡ್ರಾಮಾ ಆಡ್ತಿದ್ದಾಳೆ, ಅದು ಕೇವಲ ಮೂವತ್ತು ದಿವ್ಸಕ್ಕೋಸ್ಕರ. ನಮ್ಮಪ್ಪ ಆಸ್ತಿ ಎಲ್ಲ ಸಿಗ್ಬೇಕು ಅಂತಿದ್ರೆ ಝಾನ್ಸಿಗೋಸ್ಕರ ಒಂದು ವಿಲ್ ಮಾಡಿಟ್ಟಿದ್ದಾರೆ. ಅವಳು ಅವಳ ಗಂಡನ ಜೊತೆ ಮೂವತ್ತು ದಿನ ಸಂಸಾರ ಮಾಡಿದ್ರೆ ಮಾತ್ರ ಈ ಆಸ್ತಿ ಅಧಿಕಾರ ಎಲ್ಲ ಅವಳ ಕೈಗೆ ಹೋಗುತ್ತೆ, ಅದಕ್ಕೋಸ್ಕರ ಅವಳು ಈ ಗಂಡ ಅನ್ನೋ ಡ್ರಾಮಾ ಮಾಡ್ತಿದ್ದಾಳೆ ಅಂತ ಹೇಳಿದಾಗ, ಹಾಗಿದ್ರೆ ಮೂವತ್ತು ದಿನ ಆದ್ಮೇಲೆ ಅಧಿಕಾರ ಎಲ್ಲ ಅವಳ ಕೈಗೆ ಹೋಗುತ್ತೆ, ನಮ್ಗೇನ್ ಪ್ರಯೋಜನ ಅಂತ ಹೇಳಿ ಪ್ರಣವ್ ಕೇಳ್ತಾನೆ. ಇದೆಲ್ಲ ಸತ್ಯ ಹೊರಗೆ ಬಂದ್ಮೇಲೆ ಆ ರಾಘವೇಂದ್ರ ಅಲ್ಲಿಂದ ಹೊರಡ್ತಾನೆ. ಆಗ ಅಪ್ಪನ ಮನಸ್ಸಿಗೆ ಬೇಜಾರಾಗಿ ಆಗ ಅವರು ನನ್ನ ಮನೆ ಬಾಗಿಲನ್ನ ತಟ್ಟೆ ತಟ್ತಾರೆ ಅಂತ ನಗ್ತಾ ಹೇಳ್ತಿರ್ತಾಳೆ ತುಳಸಿ. ಈ ಕಡೆ ತಾತ ರಾಘವೇಂದ್ರನ್ಗೆ, ನೀನ್ ಹಾಕಿರೋ ಡ್ರೆಸ್ಸು ಝಾನ್ಸಿ ಆಯ್ಕೆ, ಇದರಿಂದ ನಿನಗೆ ಖುಷಿ ಆಯ್ತಾ, ಇಷ್ಟ ಆಯ್ತಾ ಅಂತ ಕೇಳಿದಾಗ ತಾತನ ಮುಖ ನೋಡ್ತಾ ರಾಘವೇಂದ್ರ ಇಷ್ಟ ಆಯ್ತು ಅಂತ ಹೇಳ್ತಿರ್ತಾನೆ. ಆದ್ರೂ ನಿನ್ ಮುಖದಲ್ಲಿ ಆ ಸಂತೋಷನೇ ಕಾಣ್ತಿಲ್ಲ, ಇನ್ನೊಬ್ರು ಇಷ್ಟಕ್ಕೋಸ್ಕರ ನಾವು ನಮ್ತನನ ಕಳ್ಕೊಳೋದ್ರೆಲ್ಲ ಅದು ತುಂಬ ಕಷ್ಟ, ಆದರೂ ನೀನು ನಿನ್ನ ಹೆಂಡತಿಗೋಸ್ಕರ ಇಷ್ಟೆಲ್ಲ ಮಾಡಿದೆಯಲ್ಲ ಅಂತ ಹೇಳಿದಾಗ, ಅವಳ ಬಗ್ಗೆ ನಿನ್ಗೆ ಗೊತ್ತಲ್ವಾ, ಅವಳು ಎಲ್ಲನೂ ತನ್ನ ಸ್ಟೇಟಸ್ಸು ತನ್ನ ಲೆವೆಲ್ಲು ಅಂತಾನೆ ನೋಡ್ತಾಳೆ, ಎಲ್ಲನೂ ಹಣದಿಂದನೇ ತೂಗಿಸ್ತಾಳೆ, ಅವಳು ಮೊದಲು ಹೀಗಿರ್ಲಿಲ್ಲ ಅಂತ ಹೇಳಿದಾಗ, ಗೊತ್ತು ತಾತ, ಝಾನ್ಸಿ ಮೇಡಮು ಈ ಕೊಳದಲ್ಲಿರೋ ನೀರಿನ ಥರ ಅಂತ ಹೇಳ್ತಿರ್ತಾನೆ ರಾಘವೇಂದ್ರ. ಹೌದಪ್ಪ, ನನ್ನ ಮೊಮ್ಮಗಳು ಮನಸ್ಸು ಕೊಳದಲ್ಲಿರೋ ನೀರಿನ ಥರನೇ, ಕೆಳಗಡೆ ಪರಿಶುದ್ಧವಾಗಿರುತ್ತೆ, ಮೇಲ್ಗಡೆ ಪಾಚಿ ಕಟ್ಟಿರುತ್ತೆ, ಅದೇ ರೀತಿ ನನ್ನ ಮೊಮ್ಮಗಳ ಮನಸ್ಸು ಪರಿಶುದ್ಧ, ಅವಳು ಮೊದಲು ಹೀಗಿರ್ಲಿಲ್ಲ, ಅವಳು ಅವಳಿಗೆ ಹಠ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ, ಕೋಪ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ, ಒಂದು ಇರುವೆಗೂ ಕೇಡು ಬಯಸದ ಜೀವ ಅದು. ಆದ್ರೆ ಅವಳ ಜೀವನದಲ್ಲಿ ನಡೆದಿರೋ ಒಂದೇ ಒಂದು ಕಹಿ ಘಟನೆಯಿಂದ ಅವಳು ಹೀಗಾದ್ಲು, ಅವಳು ಹೀಗೆ ಬೆಳೆಯೋಕೆ ಕಾರಣ ಅದು ಅಂತ ಹೇಳಿದಾಗ ಅದನ್ನ ಕೇಳಿದಂತ ರಾಘವೇಂದ್ರನ್ಗೆ ಶಾಕ್ ಆಗುತ್ತೆ. ಅದೇನ್ ತಾತ ಅಂತ ರಾಘವೇಂದ್ರ ಕೇಳಿದಾಗ, ಅದನ್ನ ಹೇಳುವಂತ ಸಮಯ ಇನ್ನೂ ಬಂದಿಲ್ಲ, ಸಮಯ ಬಂದಾಗ ನಾನೇ ಹೇಳ್ತೀನಿ ಅಂತ ಹೇಳಿದ ತಾತ ಅಲ್ಲಿಂದ ಹೊರಡ್ತಾರೆ. ಸಂಪಂಗೆ ಹಾಗೂ ಸರ್ಸು ತೊಟ್ಲನ್ನ ತಂದು ಹಾಲಲ್ಲಿ ಇಡ್ತಾರೆ. ಇದನ್ನ ಯಾಕೆ ಇಲ್ಲಿ ಇಟ್ಟಿದ್ದೀರಾ ಅಂತ ಹೇಳಿ ರಾಘವೇಂದ್ರ ಕೇಳಿದಾಗ, ಇದಕ್ಕೆ ಇತಿಹಾಸನೇ ಇದೆಪ್ಪ, ಇದು ನಮ್ಮ ಮನೆಗೆ ಅದೃಷ್ಟ ತರೋ ತೊಟ್ಲು ಅಂತ ಹೇಳಿ ಝಾನ್ಸಿ ತಾತ ಹೇಳ್ತಿರ್ತಾರೆ. ಹಾಗೆ ಮುಂದಿನ ವರ್ಷ ಇಷ್ಟೊತ್ತಿಗೆ ಈ ತೊಟ್ಲಲ್ಲಿ ಮಗು ಆಡ್ತಿರ್ಬೇಕು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡಂತ ಝಾನ್ಸಿಗೆ ಇರಿಟೇಟ್ ಆಗುತ್ತೆ. ಅಲ್ಲ, ನಮ್ಮ ಮನೇಲಿ ಇಷ್ಟೊಂದು ಜನ ಇದ್ದಾರೆ, ಮತ್ತೆ ಈ ತೊಟ್ಲಿಗೆ ಈ ಮಗು ಯಾಕೆ, ಅದನ್ನೆಲ್ಲಿಂದ ತರಲಿ ನಾನು ಅಂತ ಹೇಳಿ ಝಾನ್ಸಿ ಮಾತಾಡುತ್ತಿರುವಾಗ ಸರ್ಸು ಅದನ್ನ ತರೋದಲ್ಲಮ್ಮ, ನೀನೇ ಇರೋದು ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡಂತ ಝಾನ್ಸಿಗೆ ಶಾಕ್ ಆಗುತ್ತೆ. ಆಗ ಸಂಪಂಗಿ, ಈಗ ತಾತ ಒಂದು ಅಂತ ಹೇಳಿದ್ದಾರೆ, ನೀವು ಒಂದ್ ಒಂದಾದ್ರೂ ಆಗ್ಬೋದು, ಎರಡು, ಮೂರು, ನಾಲ್ಕು ಎಷ್ಟಾದ್ರೂ ಆಗ್ಬೋದು, ಅದು ನಿಮ್ಮಿಷ್ಟ ಅಂತ ಹೇಳಿ ಕಾಮಿಡಿ ಮಾಡ್ತಿರ್ತಾನೆ. ಅವನ್ ಮಾತನ್ನ ಕೇಳಿದಂತ ಝಾನ್ಸಿಗೆ ಇರಿಟೇಟ್ ಆಗ್ತಿರುತ್ತೆ. ಆಗ ತಾತ, ಹೌದಮ್ಮ, ಆ ಮಕ್ಕಳ ಜೊತೆ ಆಡೋದೇ ಒಂದು ಚಂದ ಅಂತ ಹೇಳಿ ಮಾತಾಡ್ತಿರ್ತಾರೆ. ಆಗ ಝಾನ್ಸಿ ಸಂಪಂಗಿ ಹಾಗೂ ಸರ್ಸುಗೆ, ನೀವು ನಾನು ಈ ವಿಷಯನ ಚರ್ಚೆನೆ ಮಾಡಿಲ್ಲ, ನನಗೆ ಇರಿಟೇಟ್ ಮಾಡಬೇಡಿ, ಈ ವಿಷಯನ ಪದೇ ಪದೇ ಹೇಳಿ ಅಂತ ಹೇಳ್ತಾ ಕೋಪಗೊಂಡು ಅಲ್ಲಿಂದ ಹೊರಡ್ತಾಳೆ. ಝಾನ್ಸಿ ಮಾತನ್ನ ಕೇಳಿದಂತ ತಾತ ಬೇಜಾರ್ ಮಾಡ್ಕೊಂಡು ಅಳ್ತಾ ಅಲ್ಲೇ ನಿಂತಿರ್ತಾರೆ. ಇಲ್ಲಿಗೆ yajamana serial ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. yajamana serial ಅನ್ನು ಸಂಪೂರ್ಣವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.